ಈಗ ನಾವು ಅಭಯ ರಾಮಚಂದ್ರನ ಮೇಲೆ ಪುಷ್ಪವೃಷ್ಟಿ ಮಾಡಲು ಈ ಯಾವ ಅತ್ಯಾಧುನಿಕವಾದಂತಹ ಲಿಫ್ಟ್ ಅಲ್ಲಿ ನಾವೆಲ್ಲ ಹತ್ತಿದ್ದೇವೆ. ಇದು ಇವತ್ತು ನಮ್ಮೆಲ್ಲರಿಗೂ ಕೂಡ ಸೌಭಾಗ್ಯ. ಮರ್ಯಾದಾ ಪುರುಷೋತ್ತಮನಾಗಿರ್ತಕ್ಕಂತಹ srirama ಜನಿಸಿರ್ತಕ್ಕಂತಹ ayodhya, ಸರಯೂ ತೀರದ ayodhya ಕ್ಷೇತ್ರ, ಅಲ್ಲಿ ಐತಿಹಾಸಿಕ ಶತಶತಮಾನವಾದಂತಹ ಜನರ ನಿರೀಕ್ಷೆ ಈ ಮತ್ತು ಪ್ರಾರ್ಥನೆ ಇವುಗಳ ಹಿನ್ನೆಲೆಯಲ್ಲಿ ರಾಮನ ಅನುಗ್ರಹದಿಂದ ayodhyaಯಲ್ಲಿ ರಾಮಲಲ್ಲ ಬಾಲರಾಮನ ಪ್ರತಿಷ್ಠಾಪನೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ರಾಮನ ಪಾದಧೂಳಿನಿಂದ ಪವಿತ್ರವಾದಂತಹ ಅಯೋಧ್ಯಾಧಿಪತಿ ರಾಮನಿಂದ ಪೂಜೆಗೊಂಡಂತಹ ಮೂಲರಾಮದೇವರು ವಾಸಿಸುವ ಪೀಠದ 56 ಅಡಿಯ ರಾಮನ ಭವ್ಯವಾದ ಮೂರ್ತಿಗೆ ನಾವು ಭಕ್ತಿ ಶ್ರದ್ಧೆಗಳಿಂದ ಎಲ್ಲ ಭಕ್ತಾದಿಗಳ ಮತ್ತು ದಾನಿಗಳ ಎಲ್ಲರ ಒಂದು ಪರವಾಗಿ ಪುಷ್ಪವೃಷ್ಟಿಯನ್ನ ಈಗ ಮಾಡ್ತಾ ಇದ್ದೇವೆ. ಇದೊಂದು ಅಭೂತಪೂರ್ವವಾದಂತಹ ಕ್ಷಣ. rama ದೇಶಕ್ಕೆ ಎಲ್ಲ ವಿಶೇಷವಾಗಿ ಸನ್ಮಂಗಳವನ್ನು ಉಂಟು ಮಾಡಲಿ. ಮತ್ತೆ ರಾಮನ ಆದರ್ಶ, ರಾಮನ ಒಂದು ವಿಶೇಷವಾದಂತಹ ಅನುಗ್ರಹ ಈ ದೇಶದ ಮೇಲೆ ಸದಾ ಇರಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ರಾಮೋ ವಿಗ್ರಹವಾನ್ ಧರ್ಮ ಅಂತ, ಧರ್ಮಕ್ಕೆ ಮೂರ್ತಿಮತ್ತಾದಂತಹವನು srirama. ಕೇವಲ ಯಾವುದೇ ಒಬ್ಬ ಜನಾಂಗಕ್ಕೋ ಒಂದು ಪ್ರಾಂತಕ್ಕೋ ಸೀಮಿತನಾದಂತಹವನು ಅಲ್ಲ rama. rama ಈ ದೇಶದ ಚಕ್ರವರ್ತಿಯಾಗಿ, ಆದರ್ಶ ಪುರುಷನಾಗಿ, ಆದರ್ಶ ಪ್ರಭುವಾಗಿ, ಆದರ್ಶ ಪತಿಯಾಗಿ, ಆದರ್ಶ ಪುತ್ರನಾಗಿ ಈ ದೇಶವನ್ನು ಆಳಿರ್ತಕ್ಕಂತಹವನು. ಆದರ್ಶವನ್ನ ನಾವೆಲ್ಲರೂ ಕೂಡ ಪಾಲಿಸಬೇಕು. ರಾಮನ ಅನುಗ್ರಹ ನಮಗಿರ್ಬೇಕು. ರಾಮಾಧಿಪತು ವರ್ತಿತವ್ಯಂ ನ ರಾವಣಾಧಿಪತು ಎಂಬುದಾಗಿ ಹೇಳಿದಂತೆ ನಾವೆಲ್ಲ ಹೇಗಿರ್ಬೇಕು ಅಂತಂದ್ರೆ ರಾಮನ ಹಾಗೆ ಇರ್ಬೇಕು ಎಂಬುದಾಗಿ ಶಾಸ್ತ್ರ ಹೇಳ್ತಾ ಇದೆ. ರಾಮನ ಭವ್ಯವಾದಂತಹ ಮೂರ್ತಿ, ಸುಂದರವಾದಂತಹ.